ಈಗ ನಾವೆಲ್ಲ ಅರಣ್ಯ ಇಲಾಖೆಗೆ ಸೇರಿದಾಗ ಸಮಾಜ ಬೇರೆ ಥರ ಇತ್ತು. ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಜಾಸ್ತಿ ಇದರಲ್ಲಿ ಅಡ್ಮಿನಿಸ್ಟ್ರೇಷನಲ್ಲಿ, policy makers. So there was honesty, transparency, dedication. ಆಮೇಲೆ ನಾವು ಮಾಡಬೇಕು ಅನ್ನೋ ಹುಮ್ಮಸ್ಸಿತ್ತು ಅವ್ರಿಗೆ ಪ್ರತಿಯೊಬ್ಬರಿಗೂ. ಸೊ ನಾವು ಫಿಸಿಕ್ಸಲ್ಲಿ ಒಂದು ಲಾ ಇದೆ, ಏನಂದರೆ light travels in a straight line ಅಂತ. ಆಗಿನ ಕಾಲದಲ್ಲಿ ನಾವೆಲ್ಲ ಒಂದೇ ಒಂದು ಆಬ್ಜೆಕ್ಟ್ ಇಟ್ಕೊಂಡೇ ಹೋಗ್ತಾ ಇದ್ದಿದ್ದರಿಂದ we always ಏನೋ ಅಗ್ರೀಡ್ ವಿತ್ ಈಚ್ ಅದರ್. ಅವ್ರೇನು ಹೇಳಿದರು ಕೆಳಗಡೆ ಇಂಪ್ಲಿಮೆಂಟ್ ಆಗ್ತಾಯಿತ್ತು, ಕೆಳಗಡೆ ಅವ್ರು ಏನು ಹೇಳಿದ್ರು ಅವ್ರು ಇಂಪ್ಲಿಮೆಂಟ್ ಮಾಡೋರು. ಸೊ ಅದು it went on for a long time actually. ಹಾಗಾಗಿ we were able to do lot of good work those days. ಆಗ ಒಂದು ಐದು ಸರ್ಕಲ್ಗಳಿರೋದು, ಒಬ್ಬರು ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಇರೋರು. ಆವಾಗ ರಾಜ್ಯ ಪ್ರಮುಖ ವಾಸ್ ಸ್ಟಿಲ್ there, ಅವ್ರದ್ದು ಗುಡ್ will forest department ಮೇಲೆ ಇರೋದು. ಏಕೆಂತಂದರೆ he was highly respected by every citizen in the state. So ಹಾಗಾಗಿ ಅವರ ಗುಡ್ will ಇತ್ತು, ಈ ಪೊಲಿಟಿಷಿಯನ್ಸ್ದು ಸ್ಟ್ರೈಟ್ ಫಾರ್ವರ್ಡ್ನೆಸ್ ಇತ್ತು. Light travels in a straight line. ಇದು ಯಾವಾಗ ಈ ಸ್ಟ್ರೈಟ್ ಲೈನ್ ವಕ್ರ ಆಯಿತು ಅಂತ ಹೇಳಿದ್ರೆ, ಒಬ್ಬ ಮುಖ್ಯಮಂತ್ರಿ ಎಮ್ ಎಲ್ ಎಗಳು ಕಾಗದ ಕೊಟ್ಟಿದ್ದಕ್ಕೆ ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಒಂದು ಕಾಗದ ಹಾಕ್ಬಿಟ್ರು. ಅದು it is against the government order because it is clearly written that you will not interfere in administration ಅಂತ. ಆದರೂ ಇದೊಂದು ಕಾ ಇದೊಂದು ಕಾಗದ ಏನಾಗೋಯ್ತು, ಒಂದು ದೊಡ್ಡ ಇದನ್ನು ಬ್ರೀಚ್ ಮಾಡಿಬಿಡ್ತು, ದೊಡ್ಡ ಡ್ಯಾಮ್ನ ಬ್ರೀಚ್ ಆಗೋಯ್ತು. ಅದನ್ನು ಇಲ್ಲಿವರೆಗೂ ಯಾರು ಸರಿ ಮಾಡೋಕ್ಕಾಗಲೇ ಇಲ್ಲ. ದೇವೇಗೌಡರು ಒಂದ್ಸರಿ ಹೇಳಿದ್ರು, ನೋಡಪ್ಪ ಇಷ್ಟು ಜನ ನೀವು ಟ್ರಾನ್ಸ್ಫರ್ ಆರ್ಡರ್ ಕೊಟ್ಟಿದ್ದೀರಾ ನೀವು, ಅವನೊಬ್ಬ ಗಂಡು ಅಂತ ಹೇಳಿದರೆ ಅವನು ಗುಂಡ್ರ ಒಬ್ಬನೇ ಇದ್ದಿತ್ತು, ಅವನು ಒಬ್ಬರನ್ನೂ ಮುಟ್ಟಿರಲಿಲ್ಲ, ನಾನು ಪಕ್ಕಕ್ಕೆ ಇಟ್ಬಿಡ್ತೀನಿ ನೀವೆಲ್ಲ ಒಪ್ಕೋತೀರಾ ಅಂತಾರೆ. ಒಬ್ಬರು ಒಪ್ಪಲ್ಲ ಎಮ್ ಎಲ್ ಎಸು. ಸೊ ಹಂಗಾಗ್ಬಿಟ್ಟು ಅವರು ಮಾಡಬೇಕು ಅಂತಿದ್ರು ಈಲ್ಡ್ ಆಗಿಬಿಡ್ತಾರೆ ಅವ್ರು ಕೊನೆಗೆ. This was in ninety four. ಹ್ಞೂ ಸೊ ಆಮೇಲೆ ಆ ಥರ ಇದಿರೋರು ಡಿಸೈಡ್ಸ್ ಇರೋರು ಯಾವ ಸಿ ಎಮ್ಮು ಬರಲಿಲ್ಲ ಆಮೇಲೆ, ಎಲ್ಲ ಅತ್ಲಾಗೆ ಹೊಂದ್ಕೊಂಡೇ ಹೋದರು.
ಇಪ್ಪತ್ತು ಮೈಲಿಗೆ ಒಂದು ಫಾರೆಸ್ಟ್ ಗೆಸ್ಟ್ ಹೌಸ್ ಇರ್ತಿತ್ತು. ನೀವು ಎಷ್ಟು ಸುತ್ತಿದ್ರೂ ಒಂದು ಗೆಸ್ಟ್ ಹೌಸ್ ಸಿಕ್ಬಿಡೋದು. ಸೊ ಹಾಗಾಗಿ ಎಲ್ಲರೂ ಕಾಡಲ್ಲೇ ಇರೋರು, ಹದಿನೈದು ದಿನ ಇಪ್ಪತ್ತು ದಿನ ಕಾಡಲ್ಲಿ ಇರೋರು. ಹಾಂ, ಸೊ ಕಾಡಲ್ಲಿದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, you are intimate with your staff, they are intimate with you. ಆ ಕಾಡು ಸುತ್ತುತ್ತಾ ಸುತ್ತುತ್ತಾ ಏನೋ ಒಂದು ಬಾಂಧವ್ಯ ಬಂದ್ಬಿಡುತ್ತೆ ಅಲ್ಲಿ. ಆಮೇಲೆ ಅವ್ರನ್ನೆಲ್ಲ ನೀವು ಅಸೆಸ್ ಮಾಡಿಬಿಡ್ತೀರ ಈಸಿಯಾಗಿ. ನಾಟಕ ಮಾಡೋನು ಯಾರು, ಡ್ರಾಮಾ ಮಾಡೋನು ಯಾರು, ಯಾರು ಸಿನ್ಸಿಯರಾಗಿ ಮಾಡ್ದಂಗೆ ಇಲ್ಲಿ ತೋರಿಸ್ತಾನೆ, ಅವೆಲ್ಲನೂ ನೀವು ಫೀಲ್ಡ್ಗೆ ಹೋದಾಗ ಗೊತ್ತಾಗ್ಬಿಡುತ್ತೆ. ಸೊ ನಾವು ಇಪ್ಪತ್ತು ದಿನ ಹೋಗೋವಲ್ಲ, ಸೊ ಎಲ್ಲೋದ್ರೂ ಯಾರು ಸುಳ್ಳು ಸುಳ್ಳು ಹೇಳೋಕ್ಕಾಗ್ತಿಲ್ಲ ನಮಗೆ. ಆಮೇಲೆ ನಮ್ಮ ಅಧಿಕಾರಿಗಳಿಗೆ, ಇನ್ ಹಿರಿಯ ಅಧಿಕಾರಿಗಳಿಗೆ ಸಬ್ಜೆಕ್ಟ್ ಗೊತ್ತಿತ್ತು, ಕೆಳಗಡೆ ಇರೋರಿಗೆ ಸಬ್ಜೆಕ್ಟ್ ಗೊತ್ತಿತ್ತು. ನಾನು ಆ ಒಂದು ಪುಸ್ತಕದಲ್ಲಿ ಬರೆದಿದ್ದೀನಿ, ನನಗೆ ನಾಲ್ಕು ಜನ ಗುರುಗಳಿದ್ದರು. B M W Balayya, Mayankur, Wesley. Balayya ಅವರು if he raises his voice, ಕಾಡಲ್ಲಿ ವೈಬ್ರೇಷನ್ ಆಗೋದು, ಅದು ವಿಧಾನಸೌಧದಲ್ಲೂ ರೀ ಎಕೋ ಆಗೋದು. ಆ ಥರ ವ್ಯಕ್ತಿ. ನೋ ಅಂದ್ಬಿಟ್ರೆ ನೋ, ಹೈನೆಸ್ಸು ನೋ ಅಂತಿರಲಿಲ್ಲ, ದೇವರಾಜರ್ಸು ನೋ ಅಂತಿಲ್ಲ ಆಗ. ಆ ಥರ ಸ್ಟೆರ್ಲಿಂಗ್ ಕ್ವಾಲಿಟೀಸ್ ಅವ್ರದ್ದು. ಅವನು ಅವರು ನನಗೆ first D F Balayya, Mayankur next, B M W Wesley. They came three from three different strata of society.